ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಮನೆ ಹತ್ರ ಇರೋ ರಾಗಿ ಕಣಕ್ಕೆ ಬಂದಿದ್ದೀವಿ. ಅಂದ್ರೆ ರಾಗಿ ಕಣದ ಸಂತೆ ಅಂತ ಇದು. ಸೊ ನಮ್ಮ ಫ್ಯಾಮಿಲಿ ಫುಲ್ ವಿಸಿಟ್ ಮಾಡಿದೀವಿ. ಹಾಯ್ ಮಾಡಮ್ಮ, ಹಾಯ್ ಮಾಡ್ಕೊಂಡೋಗಮ್ಮ.
ಶೋಭಾ ಮಮ್ಮಿ
ಸೊ ಇದು ರಾಗಿ ಕಣ ಅನ್ನೋ ಸಂತೆ ಇದು. ಸೊ ಓಕೆನಾ, ಇಲ್ಲಿ ಏನೇನಂತ ಅಂದ್ರೆ ವೆಜಿಟೇಬಲ್ಸು ಮತ್ತೆ ಕ್ಲಾತ್ಸ್ ಇರ್ಬೋದು, ಕೆಲವೊಂದು ಐಟಮ್ಸ್ಗಳು ಇಂಥವನ್ನೆಲ್ಲ ಇಲ್ಲಿ ಸೇಲಿಗೆ ಇಟ್ಟಿರ್ತಾರೆ. ಸೊ ಇಲ್ಲಿ ರಾಗಿ ಕಣ ಸಂತೆ ಅಂತ ಇಲ್ಲಿಗೆ ಬಂದಿದ್ದೀವಿ ಇವತ್ತು ನಮ್ಮ ಫ್ಯಾಮಿಲಿ ಫುಲ್ಲು.
ಏನೇನಿದೆ ಅಲ್ಲಿ ನೋಡೋಣ. ನಾನು
ಸೊ ಬನ್ನಿ ಫ್ರೆಂಡ್ಸ್, ಏನೇನಿದೆ ಎಲ್ಲ ನೋಡೋಣ.
ಜ್ಯೂಸನ್ನು ತುಂಬ ಒಳ್ಳೆಯದು.
ನೋಡಿ, ಇದೇ ರಾಗಿ ಕಣ ಸಂತೆ, ರಾಗಿ ಕಣ ಸಂತೆ. ಅಲ್ಲ ಸಪೋಟ ನೋಡಿ, ಇಲ್ಲಿ ಅಜ್ಜಿ ಒಬ್ರು ಸಪೋಟ ಕೀಳ್ತಾ ಇದ್ದಾರೆ ಇಲ್ಲಿ ರಾಗಿ ಕಣ ಸಂತೆನಲ್ಲಿ. ಸೊ ಸೊ ನೋಡಿ, ರಾಗಿ ಕಣ ಸಂತೆ ಈ ತರ ಸ್ಟಾರ್ಟ್ ಆಗುತ್ತೆ.
ಹಾಂ, ಇಲ್ಲಿಂದನೇ ಇದು ಒಂದೆಲ್ಗ ಅಂತ ಸೊಪ್ಪು, ತುಂಬ ಒಳ್ಳೇದು.
ಒಂದೆಲ್ಗ ಓಕೆ ಓಕೆ.
ಹಾಂ, ಬಟರ್ ಫ್ರೂಟು, ಕುಂಬಳಕಾಯಿ.
ಸ್ಟಾರ್ ಫ್ರೂಟ್ ಚೆನ್ನಾಗೈತಲ್ಲ?
ಸ್ಟಾರ್ ಹ್ಞೂ
ಅದ್ ನಾನು ಒಂದಿನ ತಿಂದೆ ಇಲ್ಲ, ಆದ್ರೆ ಒಂದ್ಸಲಿ ಹುಳಿ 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 ಅಂತ ಅನ್ಸ್ತೋದು.
ಈಗೇನು ಒಂದು ಒಂದು ಪೀಸ್ ಎತ್ಕೊಂಡು ತಿನ್ಕೋಗು.
ತಿನ್ನು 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 ಮಮ್ಮಿ, ಹೆಂಗಿದೆ? ಸಖತ್ ಹುಳಿನಾ?
ಹ್ಞೂ, ಸ್ವೀಟ್ ಐತೆ, ಸಿಹಿ ಐತೆ,
ಆಯ್ತಾ?
ಹೀಗೈತೆ ತಿನ್ನು.
ಜನ ಏನ್ ಇಪ್ಪಟ್ಟಿದಾರೆ. ಈ ಆನ್ ಮಾಡ್ಬೇಡ್ದು, ಆನ್ ಮಾಡು. ಹಾ, ನನ್ ಹಿಂದೆ ನಿಂತು, ಹಿಂದೆ ನಿಂತು, ನಾನು ಇಲ್ಲ ಇಲ್ಲ ಸ್ಟಾರ್ಟ್ ಮಾಡ್ತೀನಿ.
ಅಯ್ಯೋ ಮಾಡ್ಬಿಡ್ತಾರೆ.
ಹಾ, ಅಯ್ಯೋ, ಮೇಘ ಮೈಕ್ ತರ್ಬೇಕಾಯ್ತು. ಸ್ಟಾರ್ಟ್ ಮಾಡ್ದಾ?
ಮಿಡ್ಲಾಕೋ ಬರ್ಬೇಕಿತ್ತು.
ಹಾ, ಸಾಕಿಷ್ಟೇ. ಸ್ಟಾರ್ಟ್ ಮಾಡ್ತೀಯಾ? ಹ್ಞೂ, ಆಗೋಯ್ತು. ಎಡಿಟ್ ಮಾಡ್ಕೋ. ನಮಸ್ತೆ, ನಾನು ನಿಮ್ಮ Nandinilakshmipathi. ಇವತ್ತು ನಾವಿಲ್ಲಿ ರಾಗಿ ಕಣ ಅನ್ನೋ ಸಂತೆಗೆ ಬಂದಿದ್ದೀವಿ. ಸೊ ಇಲ್ಲೆಲ್ಲ ಏನೇನೆಲ್ಲ ಸೇಲ್ಸ್ ನಡೀತಾ ಇದೆ ಅಂತ ನೋಡ್ತಾ ಇದೀವಿ. ಸೊ ಎಲ್ಲಾರನ್ನೂ ಮಾತಾಡ್ಸೋಣ, ಮತ್ತೆ ಏನೇನ್ ಸೇಲ್ ಮಾಡ್ತಾರೆ ಅಂತ ನೋಡೋಣ, ಓಕೆನಾ? ಸೊ ಬನ್ನಿ, ಕಂಪ್ಲೀಟ್.
ವಾ, ಹಂಗಾರ್ ನಾವು ಸಂತೆ ನೋಡಂಗಿಲ್ಲ ಇವತ್ತು. ಹತ್ರ ಬನ್ನಿ, ಐತೆ ಹೋಗಿ ಒಳಿಕೆ. ಇಲ್ಲಿ ಬಂದ್ರ ಒಂದ್ ರೌಂಡ್ ತೋರಿಸ್ತೀನಿ ಇರಿ. ಸೊ ಫ್ರೆಂಡ್ಸ್ ನೋಡಿ, ಇದೇ ರಾಗಿ ಕಣ ಸಂತೆ.
ಹ್ಮ್ ನೋಡ್ ನೋಡ್
ಸೆಲ್ಫಿ ಸ್ಟಿಕ್ ಭಾರಿ ಚೆನ್ನಾಗಿ ಯೂಸ್ ಆಗುತ್ತೆ
ಈ ಅವರೆಕಾಳು ನೋಡು, ಡಿಫ್ರೆಂಟ್ ಆಗೈತೆ ಅವರೆಕಾಳು ಎಷ್ಟು ಚೆನ್ನಾಗಿ.
ನೋಡಿ. ಇಲ್ಲಿ ಅವರೆಕಾಳೆಲ್ಲ ನಿಮಗೆ ಆರಾಮಾಗಿ ಸಿಗುತ್ತೆ. ಏ ಫ್ರೈಡ್ ಅಂತ ಏನೋ ಐತೆ ಅಲ್ಲಿ.
ಇಲ್ಲ, ಅವರೆಕಾಳು ಇಲ್ಲ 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 ಚೆನ್ನಾಗೈತೆ ಅವರೆಕಾಳು.
ಅದು ಇದು ಹೋಗಲ್ಲ. ತಗೋ ತಗೋ ತಗೋ, ನಿನ್ಗೆ ಏನೇನ್ ಬೇಕೋ ತಗೋ. ಕನ್ನಡ ಬರುತ್ತಾ ಮೇಡಮ್? ಕನ್ನಡ ಬರುತ್ತಾ ಮ್ಯಾಮ್? ಇದು ನಿಮ್ದು ಸ್ವಲ್ಪ ಬಟ್ಟೆ ಬಗ್ಗೆ ಏನು ಅಂತ ಹೇಳ್ತೀರಾ, ಸ್ಪೆಷಾಲಿಟಿ?
ಇದೆಲ್ಲ ಬಂದು handloom products actually.
Okay,
So ನಾವಲ್ಲಿ ಬಂದು ಕೊಡಿಯಾಲ ಅಂತ ಜಾಗ ಇದೆ ಮಂಡ್ಯ ಹತ್ರ. ಸೊ ಅಲ್ಲಿಂದ ಬಂದಿದ್ದೀವಿ. ಮತ್ತೆ ನಾವು ಕಲೆಕ್ಟಿವ್ ಆಗಿ ಕೆಲಸ ಮಾಡ್ತೀವಿ, ಹ್ಯಾಂಡ್ಲೂಮ್ ವೀವರ್ಸ್ ಜೊತೆ ಕೆಲಸ ಮಾಡ್ತೀವಿ. ನಮ್ಮ ಹತ್ರ ರೇಷ್ಮೆ ಬಟ್ಟೆಗಳು ಸಿಗುತ್ತೆ, ಕೈಮಗ್ಗದ್ದು ಕಾಟನ್ ಬಟ್ಟೆಗಳು ಸಿಗುತ್ತೆ, ಮತ್ತೆ ದುಪ್ಪಟ್ಟಗಳು ಮಾಡ್ತೀವಿ. ಇದೆಲ್ಲ ವೆಜಿಟೇಬಲ್ ಡೈ ದುಪ್ಪಟ್ಟಗಳೆಲ್ಲ ನೋಡ್ಬೋದು ನೀವು. ಸೊ ಅದೆಲ್ಲ ಬಂದು ವೆಜಿಟೇಬಲ್ ಡೈ, ಅದು ನೈಸರ್ಗಿಕವಾಗಿ ಸಿಗುವಂಥ ಬಣ್ಣಗಳನ್ನ ಬಳಸಿ ಮಾಡುವಂಥದ್ದು, ಕೆಮಿಕಲ್ ಫ್ರೀ.
ವೆಜಿಟೇಬಲ್ ಡೈಯಿಂಗ.
ಸೊ ನಮ್ಮ ಹತ್ರ ಬ್ಯಾಗ್ಸ್ಗಳು ಕೂಡ ಇದೆ. ಈ ಬ್ಯಾಗ್ಸ್ಗಳೆಲ್ಲ ಬಂದು ಗಾರ್ಮೆಂಟ್ ವೇಸ್ಟ್ ಇಂದ ಕಲೆಕ್ಟ್ ಮಾಡಿ ಮಾಡ್ತಿರುವಂಥದ್ದು.
ಹಾ ಹಾ
ಸೊ ಹಾಗಾಗಿ ನಮ್ಮ ಹತ್ರ ಅಗೋವಿಗ್ ಅಂತ ಒಂದು ಗ್ರೂಪ್ ಇದೆ, ಅವರು ಸೀರೆಗಳನ್ನ ಉತ್ಪಾದನೆ ಮಾಡ್ತಾರೆ, ಮತ್ತೆ ಬ್ಯಾಗ್ಗಳು ಮತ್ತೆ ಹೋಮ್ ಫರ್ನಿಶಿಂಗ್ ಪದಾರ್ಥಗಳನ್ನು ತಯಾರು ಮಾಡ್ತಾರೆ. ಜೊತೆಗೆ ನಾವು ಇದು ಬ್ಯಾಗ್ಸ್ಗಳು ಸೀರೆಗಳು ನಾವು ಮಾಡ್ತಿದ್ದೀವಿ. ಸೊ ಹಾಗಾಗಿ ನಮ್ಮ ಹತ್ರ ಕೈಮಗ್ಗದ ಬಟ್ಟೆಗಳು ಸಿಗುತ್ತೆ ಹೆಚ್ಚಿಗೆ.
Okay okay. So ಅಂದ್ರೆ ಇದು ಡೈಲಿ ನಡೆಯುತ್ತಾ ಅಥವಾ ಓನ್ಲಿ ಸರ್ every Sunday ಮಾತ್ರ ಇರುತ್ತೆ?
ಇಲ್ಲ, ಎವ್ರಿ ಸಂಡೇ ಮಾತ್ರ ಇಲ್ಲಿ ten to five,
ಓಕೆ, ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕು.
Okay okay, thank you.
Thousand two hundred ಅಂತೆ.
ಅದೇ ಇರು, ಅವ್ರು ಹೇಳಿದ bale ಇದೆ.
Thousand
ತೌಸಂಡ್ ಟೂ ಹಂಡ್ರೆಡ್ ಅದೇ
thousand two hundred ಇದು ಅವರೇ ಹೇಳ್ತಾರೆ ನೋಡು.
ವಿಡಿಯೋದಲ್ಲಿ ಪ್ರೈಸ್ ಹೇಳಿದ್ರು. ವೆಜಿಟೇಬಲ್ ಡೈಯಿಂಗ್ ಇಂದ ಮಾಡ್ತಾರಂತೆ.
ಹಾ
ಹಾ, ಇದು ಬಂದಿದೆ.
ಅಳಸ್ಕೊಂಡು ತಗೊಳಕ್ಕೆ ಕ್ಯೂ.
ಎಮ್ಮೆದು ಕಾಲು ಕೆಜಿ ಇನ್ನೂರೈವತ್ತು ರೂಪಾಯಿ. ಪೇಪರ್ ಕೊಡ್ತೀನಿ.
ಪೆನ್. ಏನದು ಅಲೋವೆರಾ ಅಲ್ವಾ?
ನಮ್ದು ಕಾನ್ಸೆಪ್ಟ್ ಏನಂದ್ರೆ, ನಾವು ಅಂಗಡಿಗೆಲ್ಲ ಕೊಡಲ್ಲ. Making it home, direct customer ಕೊಡ್ಬೇಕು. ಅಡ್ವಾಂಟೇಜ್, ದೊಡ್ಡ ಅಡ್ವಾಂಟೇಜ್ ಏನು ಅಂತಂದ್ರೆ.
ನಾವು
ಲೈಫ್ ಟೈಮ್ ವ್ಯಾಲಿಡಿಟಿ ಇರೋದ್ರಿಂದ ನೀವು ಯಾವತ್ತಾದ್ರೂ ಹೋಗ್ಬೋದು. ಸೊ ಏನಕ್ಕೆ ಫಾರ್ಮ್ ವಿಸಿಟ್ ಅಂತಂದ್ರೆ, ನಾವು ಆರ್ಗ್ಯಾನಿಕ್ ಅಂತ ಹೇಳ್ತಾ ಇದೀವಿ, ಪ್ಯಾಕೆಟ್ ಹಾಕಿ ಮಾಡ್ತೀವಿ. ಸೊ ಎಲ್ಲ ಏನ್ ಮೇಕಿಂಗ್.
ಮ್ಯಾಮ್, ಇದೆಲ್ಲ ಏನು ಹೋಮ್ ಮೇಡ್ ಸೋಪ್ಸಾ?
ಹಾ, ಹೌದು, ಹ್ಯಾಂಡ್ ಮೇಡ್.
ಸ್ವಲ್ಪ ಇದ್ರ ಬಗ್ಗೆ ಹೇಳ್ಬೋದಾ? ಹೇಳ್ತೀರಾ? ಒಂದೇ ಒಂದು ನಿಮಿಷ.
ನಮಸ್ಕಾರ ಎಲ್ಲರಿಗೂ. ನಾನು ರಾಗಿ ಕಣದಿಂದ ಪ್ರೀತು ಮಾತಾಡ್ತಾ ಇದ್ದೀನಿ. ರಾಗಿ ಕಣ ಅನ್ನೋದೇ ವಿಶೇಷ, ಯಾಕಂದ್ರೆ ಇಲ್ಲೆಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ ಸೇಲ್ಸ್ ಮಾಡ್ತಾರೆ. ಎಲ್ಲ ಕಡೆಯಿಂದನೂ ಫಾರ್ಮರ್ಸ್ ಬರ್ತಾರೆ. ಅವ್ರದ್ದು ಏನೇನು ಬೆಳೆದಿರ್ತಾರೆ ಅದನ್ನ ಇಲ್ಲಿ ಡೈರೆಕ್ಟ್ ಆಗಿ ಕನ್ಸ್ಯೂಮರ್ಸ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಅದರಲ್ಲಿ ನಮ್ದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್. ಇದರಲ್ಲಿ ನಮ್ದು ಏನ್ ವಿಶೇಷ ಅಂದ್ರೆ ನಾವು ಫ್ರೆಶ್ ಆಗಿ ಎವ್ರಿ ವೀಕ್ ಮಾಡ್ಕೊಂಡು ಬರ್ತೀವಿ. So it's unlikely shelf life ಇರೋದಿಲ್ಲ. Only between one year to one and half months ಇರುತ್ತೆ. ಬೇರೆ ಎಲ್ಲ ಲೈಕ್ ಸಿಕ್ಸ್ ಮಂತ್ಸ್ ಒಳಗಡೆ ಯೂಸ್ ಮಾಡಬೇಕು. That is the speciality of the Lyca skin care. ನಮ್ಮ ಸ್ಕಿನ್ನಿಗೆ ಫ್ರೆಶ್ ಆಗಿ ಆ, ಒಂದು ಪ್ರಾಡಕ್ಟ್ಸ್ನ ಕೊಡಬೇಕು ಅಂತ ಮಾಡಿರೋ ಏಮ್ ಇಟ್ಕೊಂಡು ಮಾಡ್ತಾ ಇರೋದು.
ಓಕೆ, ಅಂದ್ರೆ ನೀವ್ ಹೇಳ್ತಾ ಇರೋದು ಇದು ಪ್ಯೂರ್ ಒರಿಜಿನಲ್ ಹಾಗೆ ಆರ್ಗ್ಯಾನಿಕ್ ಆಗಿ ಇರುತ್ತೆ.
ಯಾ, ಪ್ಯೂರ್ ಒರಿಜಿನಲ್ಲು ಆರ್ಗ್ಯಾನಿಕ್ ಇರುತ್ತೆ. ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ ಪ್ರಿಸರ್ವೇಟಿವ್ಸ್ ಆಗಲಿ ಇರೋದಿಲ್ಲ.
ಓಕೆ, ಯಾವುದೇ ರೀತಿ ಮ್ಯಾಮ್ ಇದು ಎಲ್ಲ ಏಜ್ ಅವರು ಯೂಸ್ ಮಾಡ್ಬೋದಾ?
ಎಲ್ಲ ಏಜ್ ಅವರು ಯೂಸ್ ಮಾಡ್ಬೋದು.
ಮಕ್ಕಳು ಕೂಡ ಯೂಸ್ ಮಾಡ್ಬೋದಾ?
ಮಕ್ಕಳು ಕೂಡ ಯೂಸ್ ಮಾಡ್ಬೋದು.
ಎಷ್ಟು ವರ್ಷದಿಂದ ಮಕ್ಕಳು ಯೂಸ್ ಮಾಡ್ಬೋದು?
ಮಕ್ಕಳಿಗೆ ಮಕ್ಕಳಿಗೆ ಈಗ ಲಿಪ್ ಬಾಮ್ಸ್ ಇದೆ.
ಓಕೆ
ಇದು ಇದರಲ್ಲಿ lip balms ten types of oils ಇರುತ್ತೆ ಇದರಲ್ಲಿ.
ಓಕೆ
ಮತ್ತೆ paraffin free and preservatives free ಇರುತ್ತೆ. ಹಾಗೆ ಮಕ್ಳಿಗೂ ಸೋಪ್ಸ್ ಇದೆ. ಡಿಫ್ರೆಂಟ್ ಟೈಪ್ಸ್ ಆಫ್ ಸೋಪ್ಸ್ ಬರುತ್ತೆ. ಇದು ಮಕ್ಕಳು ಯೂಸ್ ಮಾಡ್ಬೋದು. ಅಂಡ್ ಶಾಂಪೂ ಆಲ್ಸೋ, ಯಾ, ಲೈಕಾ ಅಂತ ಶಾಂಪೂ ಯೂಸ್ ಮಾಡ್ಬೋದು.
ಲೈಕಾ ಅಂತನಾ ನಿಮ್ದು ಬ್ರ್ಯಾಂಡ್ ನೀವು? ಓಕೆ, ನೋಡಿ ಲೈಕಾ ಬ್ರ್ಯಾಂಡ್.
ಇದರಲ್ಲಿ ಯಾವುದೇ ರೀತಿ ಪ್ಯಾರಫ್ ಪ್ಯಾರಫಿನ್ ಇರಲ್ಲ, ಎಸ್ ಎಲ್ ಇ ಎಸ್ ಇರಲ್ಲ ಅಂಡ್ ಸಲ್ಫೇಟ್ ಇರಲ್ಲ. ಸೊ ಝೀರೋ ಪರ್ಸೆಂಟ್ ಕೆಮಿಕಲ್ಸ್ ಇದು.
ಮ್ಯಾಮ್ ಇದು ನಿಮ್ಮ ನಿಮ್ದು ಪ್ರಾಡಕ್ಟ್ ಈಗ ರಾಗಿ ಸ- ಕಣ ಸಂತೆಲೂ ಬಿಟ್ಟು ನಿಮ್ದು ಔಟ್ ಸೈಡು ಸಿಗುತ್ತಾ?
ಇಲ್ಲ, ನಮ್ದು ಇಲ್ಲೇ ಬರಬೇಕು. ಫಿಸಿಕಲ್ ಸ್ಟೋರಿಗೆ ಇಲ್ಲೇ ಬಂದು ತಗೋಬೇಕು.
ಓಕೆ, ಅಂದ್ರೆ ನಿಮ್ದು ಆನ್ಲೈನು ಯೂಟ್ಯೂಬು ಆ ಥರದ್ದೆಲ್ಲ ಏನೂ ಇಲ್ಲ.
ಆನ್ಲೈನ್ ಎಲ್ಲ ಏನಿಲ್ಲ, ಏನಿಲ್ಲ. ಎವ್ರಿ ವೀಕ್ ರಾಗಿ ಕಣಕ್ಕೆ ಬರಬೇಕು.
ಸೊ ಓಕೆ ಮ್ಯಾಮ್, ಇನ್ನೊಂದು ಕೇಳ್ಬೇಕು ಅನ್ಕೊಂಡೆ. ಈಗ ಲಿಪ್ ಬಾಮ್ ಅಂತ ಅಂದ್ರಲ್ಲ, ಈಗ ಮಕ್ಳ ಸ್ಕಿನ್ ಎಲ್ಲ ನಾರ್ಮಲಿ ತುಂಬಾ ಸಾಫ್ಟ್ ಸ್ಕಿನ್ನು ಮತ್ತೆ ತುಂಬಾ ಅವ್ರಿಗೆ ಕೇರ್ ಕೇರ್ಫುಲ್ ಆಗಿ ಯೂಸ್ ಮಾಡ್ಬೇಕು ನಾವು.
ಹೌದು.
ಸೊ ಅಂಥವ್ರಿಗೆಲ್ಲ ನಾವು ಯೂಸಸ್ ಮಾಡಿದ್ರೆ ಅದೇನಾದ್ರೂ ಆಗುತ್ತಾ ಅಂತ?
ಇಲ್ಲ, ಏನು ಆಗಲ್ಲ. ಇದು ಎಲ್ಲ ಟೈಪ್ ಇಂಡಿಯನ್ ಸ್ಕಿನ್ ಟೈಪ್ಸ್ಗೆ ಮಾಡಿರೋದು.
ಓಕೆ ಓಕೆ
ಅದರಲ್ಲಿ different different types of oils ಇರೋದ್ರಿಂದ ಮಕ್ಕಳಿಗೆ ಅಂತ ನೋಡಿ ನಾವು ಈ ತರ ಪ್ಲೇನ್ ಮಾಡಿರ್ತೀವಿ ಲಿಪ್ ಬಾಮು.
ಹಾ ಓಕೆ.
ಇದ್ರಲ್ಲಿ ಯಾವುದೇ ರೀತಿ ಏನು ಹಾರ್ಮ್ಫುಲ್ ಇಂಗ್ರೀಡಿಯೆಂಟ್ಸ್ ಇರೋದಿಲ್ಲ. So it is safe for kids also.
ಹಾಗೆ ಈಗ ಮಕ್ಳದ್ದು ಲಿಪ್ಸ್ ಕೂಡ ಬ್ಲ್ಯಾಕ್ ಆಗಿರುತ್ತಲ್ವಾ, ಸೊ ಏನಾದ್ರು ಚೇಂಜಸ್ ಆಗುತ್ತಾ ನಿಮ್ದು ಇದ್ರಲ್ಲಿ?
ಹೌದು, ಆಗುತ್ತೆ.
Okay ma'am, thank you.
Welcome.
ನೂರ ನಲವತ್ತೈದು. ಚಪ್ಪಲಿ ಹಾಕೊಡಕ್ಕೂ ಬಿಟ್ಟಿಲ್ಲ ಬಾಸು.
ಹೌದಾ?
ಚಿಪ್ಸ್ ಕೊಟ್ರು.
ಆ ಕಡೆ ಇಡು ಮಣಗಿತ ಮಳೆ ಏನು ಮಾಡ ಹಾಕತ್ತ.
ಏನಿದು ಬೇಲ್ಪುರಿ?
ಇದು ಏನು ಏನು ಗಿರ್ಮಿಟ ಇದು ಏನು?
ಇದನ್ನ ತಿರುಗಿಸಿ ಹಾಕ್ಬೇಕು. ಇದು ಭೇಳ್ ಸರ್, ಇದು ಹೆಲ್ದಿ ಬೇಳೆ ಅಂತ ಮಾಡ್ತೀವಿ.
ಹಾಂ, ಬೇಳು. ಹ್ಞೂ,
ಇವತ್ತು ಮಿಲೆಟ್ ಜಾಸ್ತಿ ಇದೆ ಇದರಲ್ಲಿ, ಯಾಕೆ ಲಾಸ್ಟ್ಗೆ ಉಳಿದಿದ್ದಲ್ಲ, ಹೆಲ್ದಿನೇ ಇದೆ ಜಾಸ್ತಿ.
ಮಿಲೆಟಾ? ಹ್ಞೂ, ನಮಗೊಂದು ಪ್ಲೇಟ್ ಕೊಟ್ಬಿಡಿ.
ಇವ್ರು ಏನು ಹೇಳ್ತಾ ಇದ್ರು, ಯಾರ್ಯಾರು ಬಂದಿದ್ರು.
ಮಿಲೆಟ್ ಬೇಲ್
ಮಿಲೆಟ್ ಬೇಲ್.
ಒಂದು ಅವಲಕ್ಕಿ ತಗೊಳ್ಳೋಣ. ಅವಲಕ್ಕಿ ಮಾಡ್ಕೊ.
ಹಾಯ್.
ನಮ್ಮ ಮನೇಲೂ ಐತೆ ಎಲ್ಲ. ಅದೇನೋ ಸ್ಟಾರ್ಟಿಂಗ್ ಮುಗೀತಾ?
ಎಸ್,
ಏ ಬೆಳಗ್ಗೆ ಜಾಸ್ತಿ ಇರೋದು ಜನ.
ಎಲ್ಲ ಸೆಲ್ಫಿ ಮಾಡ್ರಿ ಇಲ್ಲಿ. ನಮ್ಮಮ್ಮನೇ ವಾಸಿ ನಿಮ್ಮೆಲ್ಲರಿಗಿನ.